ಕೋವಿದಂಡ ಕಮಂಡಲುಗಳು. ರಾವಣನು ಸನ್ಯಾಸಿ ವೇಷವ ತಾಳಿ ಬಂದ.
ಭವತಿ ಭಿಕ್ಷಾಂ ದೇಹಿ.
ಭಿಕ್ಷೆಯ ನೀಡೆ ದೇವಿ, ಸನ್ಯಾಸಿಗೆ ಭಿಕ್ಷೆಯ ನೀಡೆ ದೇವಿ. ಕುಕ್ಷಿಗಾಧಾರವಿಲ್ಲದೆ ದೇಶ ದೇಶ, ಕುಕ್ಷಿಗಾಧಾರವಿಲ್ಲದೆ ದೇಶ ದೇಶ ಪ್ರದಕ್ಷಿಣೆಗೈದಿಲ್ಲಿ ಬಂದೆ ಕಾಣಮ್ಮ. ಆವ ದೇಶವು ನಿಮಗಾವ ರಾಜ್ಯವು ಅಮ್ಮ, ಆವ ದೇಶವು ನಿಮಗಾವ ರಾಜ್ಯವು ಅಮ್ಮ, ಈ ವಿಪಿನದೊಳೊಬ್ಬಲಿರುವೆಗೆ ಕಮ್ಮ. ಭಿಕ್ಷೆಯ ನೀಡೆ ದೇವಿ, ಸನ್ಯಾಸಿಗೆ ಭಿಕ್ಷೆಯ ನೀಡೆ ದೇವಿ ಅಮ್ಮ. ದೇವಿ ಭಿಕ್ಷೆಯ ನೀಡೆ ದೇವಿ.
ನೀಡಿ ಅಮ್ಮ, ಭಿಕ್ಷೆ ನೀಡಿ.
ಓಹೋ, ಸನ್ಯಾಸಿಗಳು, ನಿಮ್ಮ ಪಾದಕ್ಕೆ ವಂದಿಸಿದ್ದೇನೆ. ನಿಮ್ಮ ಆಗಮನದಿಂದ ಸಂತೋಷಗೊಂಡವಳಿದ್ದೇನೆ.
ಎದ್ದೇಳು. ಹಾ, ನೀವು ಒಬ್ಬಳೇ ಇರುವುದಾ?
ಸ್ವಾಮಿ, ನಾವು ಅಯೋಧ್ಯೆಯವರು. ಪತಿದೇವರೊಂದಿಗೆ ವನವಾಸಕ್ಕೆ ಬಂದವಳು ನಾನು.
ಹ
ನನ್ನ ಮೈದುನನೂ ಬಂದಿದ್ದಾನೆ.
ಹ
ಆದರೆ ಸದ್ಯಕ್ಕೆ ನಾನಿಲ್ಲಿ ಒಬ್ಬಳೇ ಇರುವುದು.
ಹ ಒಳ್ಳೆಯದಾಯಿತು. ಅವರು ಬರುವ ತನಕ ಕಾಯಲಾಗುವುದಿಲ್ಲ.
ಹಾ
ಭಿಕ್ಷೆ ನೀಡಿ, ಹಸಿವಾಗುತ್ತಿದೆ, ಭಿಕ್ಷೆ ನೀಡಿ.
ಸನ್ಯಾಸಿಗಳೇ, ಅಗ್ನಿ ಸಾಂಗತ್ಯದಿಂದ ಮಾಡಿದ ಯಾವುದೇ ವಸ್ತುಗಳು ನಮ್ಮಲ್ಲಿಲ್ಲ. ಹಣ್ಣು ಹಂಪಲುಗಳು ನಮ್ಮಲ್ಲಿದೆ, ಅದನ್ನು ನಿಮಗೆ ಕೊಡಬಹುದಿತ್ತು. ಆದರೆ ಭೂಮಿಯಲ್ಲಿ ಏಳು ಆಜ್ಞೆಯನ್ನು ಬರೆದು ನನ್ನ ಮೈದುನ ಇದನ್ನು ದಾಟಿ ಬರುವಂತಿಲ್ಲ ಎಂದು ಹೇಳಿ ಹೋಗಿದ್ದಾನೆ. ಆದ್ದರಿಂದ ನಾನು ಹೊರಗೆ ಬರುವಂತಿಲ್ಲ.
ಈ ಆಜ್ಞೆಗಳು ಖಾಲಿ ರಾಕ್ಷಸರ ಕಪಟಕ್ಕೆ ಮಾತ್ರ, ಸ್ವಾಮಿಗಳಿಗೆ ಭಿಕ್ಷೆ ನೀಡಲು ಅಲ್ಲ. ಹೀಗೆ ಕಾರಣ ಕೊಟ್ಟರೆ ಶಪಿಸುತ್ತೇನೆ.
ಇಲ್ಲ, ಲೋಕದ ಹಿತವನ್ನು ಬಯಸುವ ಬ್ರಾಹ್ಮಣರ ಸಾವಿಗೆ ನಾನು ಕಾರಣಳಾಗಬಾರದು. ಏನೇ ಬಂದರೂ ಬರಲಿ, ನಾನದನ್ನು ಅನುಭವಿಸಲು ಸಿದ್ಧಳಿದ್ದೇನೆ. ಸ್ವಾಮಿ,
ನಾನಾ ಪ್ರಕಾರದಲ್ಲಿ ಖಳ ಕಪಡದಿ ನುಡಿದು ಮಾನೀಯ ಮನದ ಸಂಶಯ ನಿವೃತ್ತಿಯ ಮಾಡೆ. ಏನು ಬಂದರು ಬರಲಿ ಎನ್ನುತ್ತಾಕೆಂ ದಾಂಟು ಅನಿತು ಸೇವು ನಡೆ ತಂದಳು.